Yes, speed run ಮಾಡಿದ್ವಿ, ಸ್ಪೀಡ್ ರನ್.
Next ಏನು ಮಾಡಬೇಕು? ಸ್ಟಾರ್ಟ್ ಗೇಮ್ ಅಷ್ಟೇನಾ?
ಸ್ಟಾರ್ಟಿಂಗ್ ಗೇಮಲ್ಲಿ ಅವ್ನ ಮನೇಲೇ ಇರಲ್ಲ ಬೇವರ್ಸಿ ಅವನು.
ಅದೇ ಲೆವೆಲ್ ಬಂತ ಏನು?
ಗೊತ್ತಿಲ್ಲ, ಅದೇ ಲೆವೆಲ್ ಬಂತಲ್ಲ. Please change the level.
Okay, ಗೊತ್ತಾಯ್ತು. ಆ ಲೆವೆಲ್ ಚೇಂಜ್ ಮಾಡೋಕ್ಕೆ. Multiplayer host game level 2.
ಎಲ್ಲ ಟೈಮು ಹಿಂದೆ ಹೋಗ್ಬೇಕೇನು ಈ ಥರ?
ಎಸ್. ಅಯ್ಯೋ, ಇನ್ವೈಟ್ ವಾಚ್ ಕಳಿಸ್ಬಿಟ್ಟಿದ್ದೀನಿ ಯಾರಿಗೋ.
ಹೆಂಗ್ ಹೇಳ್ತೆ?
ಹಾಂ,
ನನಗೆ ಕಳ್ಸಿರೋದು.
ನಿನಗೆ
ಎಷ್ಟೊತ್ತಿನ ಕಲ್ಸ್ತೀಯ?
ಇನ್ವೈಟ್ ವಾಚ್ ನಿನಗೆ ಕಳಿಸ್ದೆ ಅಂದ್ಕೊಂಡೆ, ಇನ್ನೊಂದ್ಸತಿ ಕಳಿಸ್ದೆ. ಅಯ್ಯಮ್ಮ,
ಕ್ಯಾಟ್ ಐತೇನು ಮನೆ ಒಳಗಡೆ?
ಏನೇನು ಟಾರ್ಚು?
ಹಲೋ, ಯಾರು ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕು?
ನಂದೇನು ಮೌಸ್ ಪಾಯಿಂಟು? ಮೌಸ್ ಪಾಯಿಂಟ್ ಇದೆಯಾ ನಿಮಗೆ?
ಆಯ್ತಾ? ಮೌಸ್ ಪಾಯಿಂಟ್ ಅಂದರೆ ಆ್ಯರೋನ?
ನಂದೇನು ಮೌಸ್ ಜೊತೆ ಸುತ್ತಾನೆ ಇಲ್ಲ, ಹಿಂಗೆ ಹಿಡ್ಕೊಂಡು ಸುತ್ತಾ ಇದ್ದೀನಿ ನಾನು ಪ್ರೆಸ್ ಮಾಡಿ.
ಇಲ್ಲ, ನಾರ್ಮಲ್ ಆಗಿ ಸುತ್ತೈತೆ ಅದು. ಎಸ್ಕೇಪ್ ಹೊಡಿ ಒಂದ್ಸತಿ, ಎಸ್ಕೇಪ್ ಹೊಡ್ ನೋಡು.
ಹಾಂ, ಇವಾಗ ಆಯಿತು. ಓಕೆ,
ವಾ,
ಏನಂಗೆ ಬೆಸ್ಟು ಬೆಲ್ ಯಾರು
ಬೆಲ್ ಹೊಡ್ದೀನಿ, ಬೆಲ್ ಹೊಡ್ದೀನಿ, ಬೆಲ್ ಹೊಡ್ದೀನಿ.
ಇವನ್ ಬೆಲ್ ಹೊಡ್ದಲ್ಲ ಇವನು.
ಹೊಡೆದಿರ್ಲೇ? ಬರ್ತಾವನೆ ಬರ್ತಾವನೆ, ಸೌಂಡ್ ಕೇಳಿಸ್ತಿದೆ.
ಓಪನ್ ಮಾಡ್ದೆ ಡೋರ್ ಒಳಗಡೆ ಹೋಗಿ.
ಹೋದ್ನಾ?
ಇಲ್ಲ,
ಗೊತ್ತಿಲ್ಲ.
ಅಲ್ಲೇ ಇದಾನ?
ಇಲ್ಲ, ಡೋರ್ ಓಪನ್ ಮಾಡ್ದೆ ಅಷ್ಟೇ ಅವನು. ಅವ್ನು ನೋಡು, ಏನ್ರ ಇಂಡಿಕೇಟ್ ಮಾಡ್ತಾ ಇದ್ದಾನ?
ನಿನ್ನಿಂದ ನೋಡು, ಯಾವ
ಯಾರನ್ನ ಹಿಂದೆ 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 ಯಾರನ್ನ ಹೋಗ್ರು ಮನೆ ಒಳಗಡೆ.
ಮಚ್ಚ, ನಿನ್ನಿಂದ ನೋಡು.
ಯಾರ ಬುಷ್?
ಅಲ್ಲಲ್ಲಿ ಯಾರೋ ಎಕ್ಸರ್ಸೈಸ್ ಮಾಡ್ತಾವ ನೋಡಲ್ಲಿ, ಎದ್ ನಿಂತ್ಕೊಳ್ಳೋ. ಯಾರೋ ಅವನು?
ಯಾರು ಅವನು? ಮಾತಾಡ್ಕೊಂಡ್ಬಿಡ್ತೀನಿ.
ಅಲ್ಲ, ಇಲ್ಲಿ ಮನೆ rob ಆಗ್ತಾ ಇದೆ, ಇಗ್ನೋರ್ ಹೊಡಿತಾ ಇದ್ದಾನಲ್ಲ. ಇಲ್ಲ, ಅಲ್ಲೋ ಹೇಳ್ತಾ ಇದ್ದಾನೆ ನಮ್ಗೆ ಅವನು.
ಇಲ್ಲ, ಒಂದ್ ಸಿಗ್ನಲ್ ಕೊಡ್ತಾವನ ಅಷ್ಟೇ ಓನರ್ಗೆ.
ಅಯ್ಯ, gaming PC ಇದೆ ಒಳಗಡೆ.
ಇವನ್ ತಿರ್ಗಾ ಹೊಡೆದನ, ಕೆಲ್ಸನೇ ಇಲ್ಲ ಅವನಿಗೆ.
ಅದೇ ಗ್ಯಾಪಲ್ಲಿ ಹಿಂದೆ ಹೋಗ್ತೀನಿ.
ಕಿಟಕಿ ಓಪನ್ ಆಗಲ್ವಾ?
ಎಲ್ಲೋ ಇಲ್ಲಿ ಡೋರ್ ಇದೆ. ಹಾ,
ಪವರ್ ಆಫ್ ಮಾಡು, ಪವರ್ ಆಫ್ ಮಾಡು, ಪವರ್ ಆಫ್ ಮಾಡು.
ಏನು ಪವರು ಎಲ್ಲಿದ?
ಇರಿ ಇರಿ, ಒಂದು ನಿಮಿಷ ರೀ, ಬೆಲ್ ಹೊಡಿತೀನಿ. ಫ್ರೆಂಡ್ಸ್, ಅವನು ಫ್ರಂಟ್ ಡೋರಲ್ಲಿ ಇದ್ದಾನೆ, ಒಳಗಡೆ ಬಂದು
ಯಾರೋ ಇದು ನನ್ನ ಹತ್ರ?
ಅವ್ನು ಪವರ್ ಆಫ್ ಮಾಡಿದೀನಿ.
ಸಿಟಿ ಇವನ
ಇಲ್ಲಿ ಬಂದ, ಇಲ್ಲಿ ಬಂದ.
ಇಲ್ಲೇ ಇದಾನ ನನ್ನ ಮುಂದೆ. ಯಾರು? ನೀನೇನದು?
ನಾನೇನಾ ಇದು?
ಅವ್ನು ಬರ್ತಾ ಇದ್ದಾನೆ, ಮೇನ್ ಡೋರ್ ಹೋಗ್ತಾ ಇದ್ದಾನೆ, ಮೇನ್ ಡೋರ್ ಹೋಗ್ತಾ. ಜಲ್ದಿ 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 ಜಲ್ದಿ
ಅಪ್ಪ
ನನ್ನ ಬಾಯಿಗೆ ಬಂತು ಎರಡು ಬೀಜ.
ಆಫ್ ಮಾಡ್ದ?
ಮಾಡಿದೀನಿ, ಆಫ್ ಮಾಡಿದೀನಿ
ಹಾ
ಬರ್ತಾ ಇದ್ದಾನೆ.
ತಾನೆ.
ಹಾ,
ಯಾಕಲ ಪ್ರೊಫೆಷನಲ್ ರಾಬರ್ಸ ನಾವು? ಏನ್ ನಾವು?
ಇಲ್ಲ ಇದಾನ ಅನ್ಸುತ್ತೆ, ನೋಡ್ಕೊಳ್ರಲ್ಲಿ.
ಯಾರ ನೋಡ್ರಿ ಸ್ವಲ್ಪ ಹಚ್ಚಿಟ್ಕೊ.
ಕುತ್ಕೊಂಡು ಟಿವಿ ನೋಡ್ತಾನೆ, ಟಿವಿ ನೋಡ್ತಾನೆ. ಬನ್ನಿ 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 ಫ್ರೆಂಡ್ಸ್, ಬನ್ನಿ.
ಟಿವಿ ನೋಡ್ತಾ ಇದ್ದಾನೆ ಒಂದು ಫ್ರೆಂಡ್ಸ್.
ಹಾ, ಇನ್ನೊಬ್ಬ ಯಾರು?
ಹಾ,
ನನ್ನ ನೋಡ್ದ, ಒಳಗಡೆ ಹೋಗಿ, ಜಲ್ದಿ ಒಳಗಡೆ ಹೋಗಿ ಹೇಳ್ತಾ ಇದ್ದೀನಿ.
ಆಚೆ ಇದೆಲ್ಲ ವಾಪಸ್ ಬಂದ್ಬಿಟ್ರು. ಯಾರಿದು?
ಯಾರಿಗಾರ ಬರ್ತಾ ಇದೀವಿ. ಎಲ್ಲ ಅಲ್ಲ ಅಲ್ಲ, ಇಲ್ಲ ಇದ್ದಾರೆ ಇಬ್ರು. ನನ್ನ ಮಗನ ನೋಡ, ಲೈಟ್ ಹಾಕ್ತೀನಿ.
ಪಾಯಿಂಟ್ ಮಾಡ್ತಿರೋದು ನೋಡ ಅವನು.
ಇಲ್ಲ ಇಲ್ಲ ನೋಡ, ಇಬ್ರು ಕುತ್ಕೊಂಡು. ಏ ಆಫ್ ಮಾಡಿ, ಒಂದ್ ನಿಮಿಷ ಆಫ್ ಮಾಡಿ, ಒಂದ್ ನಿಮಿಷ ಆಫ್ ಮಾಡಿ, ಸ್ಕ್ರೀನ್ ಶಾಟ್ ಎತ್ತೀನಿ ನಾನು.
ಇವನ್ ಎತ್ತಷ್ಟೊತ್ತಿಗೆ.
ಪೋಸ್ಟ್ ಕಂಪ್ಲೀಟ್ ಆಯ್ತು ಬಿಡು ಸಾಕು.
ಆಯ್ತು ಆಯ್ತು, ಹಾಕಿ.
ಅಮ್ಮ, ಇವನ್ ಪ್ಯಾಂಟ್ ಏನೋ ನಿಯಾನ್. ಎಲ್ಲಿದಾನ ಅವನು? ಮೆತ್ತಗ. ಅಮ್ಮ, ಎಷ್ಟು ಸೈಲೆಂಟ್ ಇದೆ ಒಳಗಡೆ. Shopping list, mouth wash, game controller. Game control ಪಕ್ಕದ ರೂಮ್ ರೈಟ್ ಸೈಡು. ಅಯ್ಯಮ್ಮ, ಯಾರೋ ಓಡ್ತಾವನಲ್ಲಿ.
ಸುಮ್ಮನೆ ಇರೋ ನಿಮಿಷ, ನಾನು ಒಳಗೆ ಬಂದ್ಬಿಟ್ಟಿದೀನಿ ಇರೋ ಥರ.
ಟಿವಿ ನೋಡ್ತಾವನ್, ಟಿವಿ ನೋಡ್ತಾವನೆ.
ಓಕೆ, ಯಾರು
ಯಾರು
ಇದು ಆಫ್ ಆನ್ ಇದೆ, ಆಫ್ ಮಾಡೋದ?
ಬರ್ತಾವನ್ ಬರ್ತಾವನ್ ಬರ್ತಾವನೆ.
ಎಲ್ಲಿ ಬರ್ತಾವ? ನಾನು ಇಲ್ಲೇ ಕುತ್ಕೊಂಡಿದ್ದಿಲ್ಲ, ಏನು ಇಲ್ಲ ಹೋಗಕ್ಕೆ.
ಇಲ್ಲ, ಇದು ಆನ್ ಮಾಡ್ದ, ಆಫ್ ಮಾಡಿದ ತಕ್ಷಣ ಬಂದ್ಬಿಟ್ಟು.
ಅವ್ನು ಟಿವಿ ನೋಡ್ಲಿ ಬಿಡ್ರು, ಆಫ್ ಮಾಡಬೇಡಿ.
ಓಕೆ ಓಕೆ ಫ್ರೆಂಡ್ಸ್, ಓಡಿ
ನಾನು ಸತ್ತೆ.
ಅವನಿಂದ ಹೋಗ್ತಾವಲ್ಲೇ, ಅವನಿಂದ ಹೋಗ್ತಾವ. ಸಂಟಿಂದ ಸಂಟಿಯಿಂದ ಓಡೋದ.
ಮನೆ ಒಳಗಡೆ ಹೋಗಿ, ಮನೆ ಒಳಗಡೆ ಹೋಗಿ.
ನಾನು ಮುಂದೆನೇ ನಾನು ಏನು ಓಡೋಗೋದಲ್ಲಿ
ಏನ್ ಮಾಡ್ತಾ ಇರೋದಲ್ಲ?
ಏನು ಇಲ್ಲ.
ಏನ್ ನನ್ ಮನೆ ಒಳಗಡೆ ಹೋಗಂತ ಹೇಳ್ದೆ ತಾನೆ?
ಅನ್ಬಿಲೀವಬಲ್.
ಅಲ್ಲ, ಇಕ್ಲಿ ಹೇಳ್ತಾ ಇದೀನಿ ಮನೆ ಒಳಗಡೆ ಹೋಗು, ಅಲ್ಲೇ ಕುತ್ಕೊಂತ್ಯಾ ನೀವು ಒಳಗಡೆ ಹೋಗೇನು?
ಯಾರಿದು ಮನೆಯೊಳಗೆ ಓಡಾಡ್ತಿರೋದು?
ಮನೆಯವ್ರಿಗೆ ಈಗ ವಾಲ್ ರೂಪ್ ಒಳಗಡೆ ಇದ್ದೀನಿ.
ಅವನು ಫುಲ್ ಡೌಟ್ ಬಂದಿರುತ್ತೆ ಈಗ. ಓಡ್ತಾವನ್ ಎಲ್ಲಿಗೋ ಹುಡುಗ ಓನರು. ಹಾ,
ಓಡು ಓಡು ಓಡು, ಬರ್ತಾ ಇದ್ದಾನೆ.
ಯಾರು?
ಓ ಹೋಗ್ಬಿಟ್ಟ ಹೋಗ್ಬಿಟ್ಟ. ಯಾರಿದ?
ನಾನು ಲೇ ಮೂರ್ ಜನ ಮೂರ್ ಡೈರೆಕ್ಷನ್ ಹೋಗ್ರು.
ಒಂದೇ ಒಳಗಡೆ ಇರೋದಲ್ವಾ ಎಂಟ್ರಿ?
ಅಲ್ಲ, ಆ ಕಡೆಯಿಂದ ಓಪನ್ ಮಾಡೋ ನೀನು.
ಅಲ್ಲಕ್ಕೆ ಇಬ್ಬರು ಟ್ರಿಪಲ್ ಎಚ್ ನನ್ನ ಮಕ್ಳು ಹಿಂದೆ ತಿರುಗಿ ಸ್ವಲ್ಪ ಮೂರು ಜನ ಒಂದೇ ಒಂದೇ ಕೆಲಸ ಮಾಡ್ತಾ ಇದ್ದೀವಿ.
ಇರಪ್ಪ, ಫಸ್ಟ್ ಏನ್ ಬೇಕು ನೋಡ್ಕೊಳೋಣ.
ಒಳಗಡೆ ಹೋದ್ರೆ ಸಿಗೋದು ಆಟೋಮೆಟಿಕ್ ಎಲ್ಲ.
Diamond, wow.
Friends, bedroom ಹೊರಗಡೆ ಹೋಗಿದ್ದೀನಿ ನಾನು.
ಎಲ್ಲಿ ಹುಡುಗ ಕಾಣ್ತಾನೆ ಇಲ್ಲ. ಯಾರಿಗೋ ನೋಡ್ದ.
ನನ್ನ
ಲೇ ನೀನ್ ಯಾರ?
I am the legendary escaper.
ಯಾರಿಲ್ಲ ನನ್ನ ಹತ್ರ ಓಡ್ತಿರೋದು.
ನಾನೇ.
ಎಲ್ಲಿದಾನು?
ಏನ್ ಬೇಕು? Mouth washer, game control, diamond, mouth washer, mouth washer, mouth washer. ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ.
ಅಯ್ಯಮ್ಮ, ಇದಾದ ಸಿಗಾಕೊಂಬಿಟ್ಟ ಸಿಗಾಕೊಂಬಿಟ್ಟ.
ಏನದ ಸಿಗಾಕೊಂಬಿಟ್ಟ?
ಸಿಕ್ಕಾಕೊಂಡ.
ಅದಂಗೆ
ಒಂದು ಹೊಡೆದಾಕ್ಬಿಟ್ಟ ಹಂಗ ಪಂಚು. ಏನೋ ಟ್ರ್ಯಾಪ್ ಅಂತೆ ಅಪ್ಪ, ಮೈನ್ ಡೋರಿಂದ ಅವನ ಇಕ್ಕಿದ್ದು. ಮೈನ್ ಡೋರಿಂದ ಅಂತ ಬರಬೇಡಿ, ಟ್ರ್ಯಾಪ್ ಅಂತ.
Diamond, tomato screwdriver. ಅಯ್ಯೋ, ಏನೋ ಲೈಟ್ ಆನ್ ಮಾಡ್ಕೊಂತ ಇರ್ತಾನೆ ಬೇವರ್ಸಿದಾರ.
ಅಲ್ಲಿವರೆಗೂ.
ಹೆಂಗೋ ಎತ್ಕೊಳೋದು, ಏನ್ ಬಟನ್ ಒತ್ಬೇಕು ಅದಕ್ಕೆ?
ಈ ಆನ್ ಮಾಡೋದು, ಈ ಆಫ್ ಮಾಡೋದು, ಈ ಅದೇ ಆಗ್ಬಿಟ್ಟಿದೆ ಇವಾಗ.
ಗೇಮ್ ಕನ್ಸೋಲ್ ಇಲ್ಲೇ ಐತಲ್ಲ, ಎತ್ಕೊಂತಿಲ್ಲ ಅವನು.